ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಆನಂದಕರ ಈ ನಮ್ಮ ಜೀವನ, ಆನಂದಕರ ಈ ನಮ್ಮ ಬದುಕು. ಜೀವನದ ಪಯಣದಲ್ಲಿ ಕಲ್ಲು ಮುಳ್ಳುಗಳು ಎಂಬ ಹೋರಾಟಗಳು ಖಂಡಿತವಾಗಿ ಇರುತ್ತದೆ. ಕಲ್ಲು ಮುಳ್ಳುಗಳಲ್ಲಿರದ ಹೋರಾಟ ಜೀವನ ಎಂದೆಣಿಸಿಕೊಳ್ಳಲು ಸಾಧ್ಯವಿಲ್ಲ. ಸುಖ ದುಃಖಗಳಿಲ್ಲದ ಹೋರಾಟ ಜೀವನ ಎಂದೆಣಿಸಿಕೊಳ್ಳಲು ಸಾಧ್ಯವಿಲ್ಲ. ಸಿಹಿ ಕಹಿ ಎಂಬ ಇಲ್ಲದ ಜೀವನ ಅನುಗ್ರಹ ಎಂದೆಣಿಸಿಕೊಳ್ಳಲು ಸಾಧ್ಯವಿಲ್ಲ. ನಾವು ಹಾದಿಯಲ್ಲಿ ನಡೆದು ಹೋಗುತ್ತೇವೆ ಎಂಬುದಾದರೆ ಕೇವಲ ಮಣ್ಣಿರುವುದಿಲ್ಲ, ಕಲ್ಲು ಇರುತ್ತದೆ. ಕಲ್ಲಿರುವುದಿಲ್ಲ, ಮುಳ್ಳು ಇರುತ್ತದೆ. ಮುಳ್ಳಿರುವುದಿಲ್ಲ, ಬೇರೆ ನಮ್ಮ ಕಾಲುಗಳನ್ನು ಗಾಯಪಡಿಸುವಂತಹ ಗುಂಡಿಗಳಿರುತ್ತದೆ. ಹಾಗೆಯೇ ಜೀವನವೆಂಬ ಪಯಣದಲ್ಲಿ ಅನೇಕ ವಿಧವಾದ ಹೋರಾಟಗಳಿರುತ್ತದೆ. ಪ್ರಿಯರೇ, ನಮ್ಮ ಬದುಕಿನಲ್ಲಿ ನಾವು ಚಿಂತಿಸಬೇಕು. ನಾವು ಯಾವಾಗಲೂ ಸಂತೋಷವಾಗಿರಬೇಕೆಂಬುದಾಗಿ ಆಶಿಸ್ತೇವೆ, ಅದು ತಪ್ಪಿಲ್ಲ. ಆದರೆ ಯಾವ ವ್ಯಕ್ತಿಯಿಂದಲೂ ಎಲ್ಲ ಸಮಯದಲ್ಲಿ ಸಂತೋಷವಾಗಿರಲು ಸಾಧ್ಯವಿಲ್ಲ. ಹಾಗೆ ಸಂತೋಷವಾಗಿದ್ದರೂ ಸಹ ಅದು ಸ್ಥಿರವಾದ ಸಂತೋಷವಾಗಲು ಸಾಧ್ಯವಿಲ್ಲ. ಚಿಂತಿಸಿ ಸಹೋದರನೇ, ಸಹೋದರಿಯೇ, ಚಿಂತಿಸಿ ನೋಡು. ನಿನ್ನ ಜೀವನ ಯಾತ್ರೆಯಲ್ಲಿ ಚಿಂತಿಸಿ ನೋಡು. ನೀನು ಬಹಳಷ್ಟು ಸಂತೋಷವನ್ನು ಹುಡುಕಿ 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 ಹೋಗುವಾಗ ನಿನ್ನ ಮುಂದೆ ಬರುವುದು ಕಣ್ಣೀರಷ್ಟೇ. ಒಂದು ಪಕ್ಷ ಸಂತೋಷವನ್ನು ನೀನು ನಿನ್ನ ಸ್ವಂತವಾಗಿಸಿಕೊಳ್ಳುತ್ತೀಯ ಎಂಬುದಾದರೆ ಅಲ್ಲಿ ನಿನ್ನ ಸ್ವಾರ್ಥವಿರುವುದಾದರೆ ಮಾತ್ರವೇ ಅಥವಾ ಕುಯುಕ್ತಿಗಳ ಮೂಲಕ ಮಾತ್ರವೇ ನೀನು ಗಿಟ್ಟಿಸಿಕೊಳ್ಳಬಹುದು ಹೊರತು ಅದನ್ನ ನೀನು ಸಂಪೂರ್ಣತೆಯಿಂದ ಪಡೆದುಕೊಳ್ಳಲು ಸಾಧ್ಯವಿಲ್ಲ. ಪ್ರಿಯರೇ, ನಾವು ನಮ್ಮ ಜೀವಿತದಲ್ಲಿ ನಮ್ಮ ಕುಟುಂಬದಲ್ಲಿರುವಂತಹ ವ್ಯಕ್ತಿಗಳನ್ನು ನೋಡಿ, ಅವರು ನನ್ನನ್ನು ಅರ್ಥ ಮಾಡಿಕೊಂಡಿಲ್ಲ, ಇವರು ನನ್ನನ್ನು ಅರ್ಥ ಮಾಡಿಕೊಂಡಿಲ್ಲ, ಇವರು ನನ್ನನ್ನು ತುಂಬ ಅರ್ಥ ಮಾಡಿಕೊಂಡಿದ್ದಾರೆ, ಮತ್ತೊಬ್ಬರು ನಮ್ಮನ್ನು ಅರ್ಥ ಮಾಡಿಕೊಂಡಿದ್ದಾರೆ. ನಾವು ಬರೀ ತಾಳೆ ಮಾಡಿ ಮಾತನಾಡುವುದನ್ನು ನಾವು ನೋಡುತ್ತೇವೆ. ಪ್ರಶ್ನಾರ್ಥಕ ಚಿಹ್ನೆಯಾಗಿ ತಾಳೆ ಮಾಡಿ ನೋಡುತ್ತೇವೆ, ಸಂಶಯಾತ್ಮಕವಾಗಿ ತಾಳೆ ಮಾಡಿ ನೋಡುತ್ತೇವೆ, ಕೆಟ್ಟ ಮನಸ್ಸಿನಿಂದ ತಾಳೆ ಮಾಡಿ ನೋಡುತ್ತೇವೆ, ಒಳ್ಳಿತನಿಂದಲೂ ತಾಳೆ ಮಾಡಿ ನೋಡುತ್ತೇವೆ. ಅಯ್ಯೋ, ಇವರು ಇಷ್ಟು ವರ್ಷ ಆಯಿತು ನನ್ನನ್ನು ಮದುವೆಯಾಗಿ, ನನ್ನ ಅರ್ಥ ಮಾಡಿಕೊಳ್ಳೇ ಇಲ್ಲ. ಅಯ್ಯೋ, ನಾನು ಇಷ್ಟು ವರ್ಷದಿಂದ ಸಾಕಿ ಸಲಹಿದ್ದೇನೆ, ನನ್ನನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ಅಯ್ಯೋ, ನನಗೆ ಜನ್ಮ ಕೊಟ್ಟಂತ, ನಾನು ಜನ್ಮ ಕೊಟ್ಟಂತ ಮಕ್ಕಳು ನನ್ನ ಅರ್ಥ ಮಾಡಿಕೊಂಡೇ ಇಲ್ಲ. ನಮ್ಮ ಅಪ್ಪ ಅಮ್ಮ ನನ್ನ ಅರ್ಥ ಮಾಡಿಕೊಂಡೇ ಇಲ್ಲ. ಅಯ್ಯೋ, ಇಷ್ಟು ಕಾಲ ಮಿತ್ರನಾಗಿದ್ದೆ, ಮಿತ್ರಳಾಗಿದ್ದೆ, ನನ್ನ ಅರ್ಥ ಮಾಡಿಕೊಳ್ಳೇ ಇಲ್ಲ. ಇವುಗಳೇ ನಮ್ಮಲ್ಲಿ ತುಂಬಿ ಹೋಗಿದೆ ಪ್ರಿಯರೇ. ಚಿಂತಿಸಿ, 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 ಚಿಂತಿಸಿ. ಇದೇ ಆಗಿದೆ. ಇವರು ಅರ್ಥ ಮಾಡಲಿಲ್ಲ, ಅವರು ಅರ್ಥ ಮಾಡಲಿಲ್ಲ, ನನ್ನನ್ನು ಅರ್ಥ ಮಾಡಲಿಲ್ಲ, ನಾನು ಅರ್ಥ ಮಾಡಿದೆ, ಇವರು ಹೀಗೆ ಅರ್ಥ ಮಾಡಿದ್ರು, ಇವುಗಳು ಮಾತ್ರವೇ. ಕಾರಣವೇಕೆ? ಕಾರಣ ಏಕೆ ಅಂದರೆ ನೀನು ಹೇಳುವಂಥ ವ್ಯಕ್ತಿಯನ್ನ ನೀನು ಅರ್ಥ ಮಾಡಿಕೊಳ್ಳಲಿಲ್ಲ, ಅವರನ್ನು ನೀನು ಅರ್ಥ ಮಾಡಿಕೊಳ್ಳಲಿಲ್ಲ. ಅವರನ್ನು ನಿನಗೆ ಅರ್ಥೈಸಿಕೊಳ್ಳಲು ಸಾಧ್ಯವಾಗದ ಕಾರಣ ನೀನು ಅವರನ್ನು ನೋಡಿ ಹೇಳ್ತೀಯ, ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ, ನನ್ನ ಅರ್ಥ ಮಾಡಿಕೊಳ್ಳಲಿಲ್ಲ ಎಂಬುದಾಗಿ.
ಅವಿವೇಕತನವಲ್ಲವೇ ನನ್ನ ಸಹೋದರನೇ, ಸಹೋದರಿಯೇ? ಚಿಂತಿಸು, ಚಿಂತಿಸು. ಆ ಬದಿಯನ್ನು ನೋಡಿ ಅವರು ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂದು ನಿನ್ನ ಪತಿಯೋ, ಪತ್ನಿಯೋ, ಮಕ್ಕಳೋ, ಎತ್ತವರೋ, ಒಡ ಹುಟ್ಟಿದವರೋ, ಬಂಧುವೋ, ಮಿತ್ರರನ್ನು ನೀನು ನೋಡಿ ಹೇಳುವಾಗ ನೀನೆಷ್ಟರ ಮಟ್ಟಿಗೆ ನಿನ್ನ ಮುಂದಿರುವವರನ್ನು ಅರ್ಥ ಮಾಡಿಕೊಂಡಿರುವೆ ಎಂಬುದನ್ನು ಚಿಂತಿಸು. ಇಂದು ಕೀರ್ತನೆಗಾರ 94ನೇ ಅಧ್ಯಾಯದಲ್ಲಿ 11ನೆಯ ವಚನವನ್ನು ಧ್ಯಾನಿಸುವಾಗ, ಮನುಜರ ಆಲೋಚನೆಗಳು ತಿಳಿದೇ ಇದೆ ಪ್ರಭುವಿಗೆ. ಮನುಷ್ಯನ ಆಲೋಚನೆಗಳು ದೇವರಿಗೆ ತಿಳಿದಿದೆ. ಅದಕ್ಕಾಗಿ ದೇವರು ನಮಗೆ ತಕ್ಕ ಸಮಯಕ್ಕೆ ನಮಗೆ ಏನು ಬೇಕೋ ಅದನ್ನು ಕೊಡುತ್ತಾರೆ, ನಮ್ಮನ್ನು ಕಾದು ಸಂರಕ್ಷಿಸುತ್ತಾರೆ. ಯಾಕೆಂದರೆ ದೇವರು ನಮ್ಮನ್ನು ಅರಿತಿದ್ದಾರೆ. He's know who am I. ಅವರಿಗೆ ಗೊತ್ತು ನಾನು ಯಾರು ಎಂಬುದಾಗಿ. ಮನದ ಆಲೋಚನೆಗಳನ್ನು ತಿಳಿದಿರುವಂತಹ ಪ್ರಭುವಿನ ಮುಂದೆ ನಾವಿದ್ದೇವೆ. ಅವರಿಗೆ ಗೊತ್ತು ಇವರ ಉಸಿರು ಸಹ ವ್ಯರ್ಥ ಎಂಬುದು ದೇವರಿಗೆ ಗೊತ್ತು. ಇವರ ಉಸಿರಿನಂತೆ ವ್ಯರ್ಥ ಎಂಬುದು ದೇವರಿಗೆ ಗೊತ್ತುಂಟು. ಆದರೂ ದೇವರು ನಮ್ಮನ್ನು ಪ್ರೀತಿಸುತ್ತಾರೆ, ಆದರೂ ದೇವರು ನಮ್ಮನ್ನು ಸಹಿಸುತ್ತಾರೆ, ಆದರೂ ದೇವರು ನಮ್ಮನ್ನು ಕ್ಷಮಿಸುತ್ತಾರೆ, ಆದರೂ ದೇವರು ನಮಗೆ ಬೇಕಾಗಿರುವುದೆಲ್ಲವನ್ನು ಕೊಡುತ್ತಾರೆ. ಯಾಕೆ ಗೊತ್ತಾ? ದೇವರು ನಮ್ಮನ್ನು ಅರ್ಥ ಮಾಡಿಕೊಂಡಿದ್ದಾರೆ. ಆದರೆ ನಾನು ದೇವರನ್ನು ಅರ್ಥ ಮಾಡಿಕೊಂಡಿಲ್ಲ, ದೇವರು ನನ್ನ ಮುಂದೆ ಕೊಟ್ಟಂತಹ ವ್ಯಕ್ತಿಗಳನ್ನು ಅರ್ಥ ಮಾಡಿಕೊಂಡಿಲ್ಲ, ದೇವರು ನನಗೆ ಕೊಟ್ಟ ಕುಟುಂಬವನ್ನು ಅರ್ಥ ಮಾಡಿಕೊಂಡಿಲ್ಲ, ದೇವರು ನನಗೆ ಕೊಟ್ಟಂತಹ ಬಾಳ ಸಂಗಾತಿಯನ್ನು ಅರ್ಥ ಮಾಡಿಕೊಂಡಿಲ್ಲ, ಅಥವಾ ಬಂಧುಗಳೋ ಮಿತ್ರರನ್ನು ಅರ್ಥ ಮಾಡಿಕೊಂಡಿಲ್ಲ. ಅದಕ್ಕಾಗಿಯೇ ಹೋರಾಟ. ಚಿಂತಿಸು ನನ್ನ ಸಹೋದರ ಸಹೋದರಿ, ನೀ ಚಿಂತಿಸು. ಈ ಚಿಂತನೆ ನಿನ್ನ ಜ್ಞಾನವನ್ನು ಉದಯಗೊಳಿಸುವಂತಹ ಚಿಂತನೆ. ಪ್ರತಿದಿನದ ಈ ಕೆಲವು ಕ್ಷಣದ ಚಿಂತನೆಗಳು ನಿನ್ನ ಜೀವಿತದಲ್ಲಿ ನಿನಗೆ ಒಂದು ಬದಲಾವಣೆಯನ್ನು ತರಲು ನಿನ್ನ ಹೃದಯದ ಬಾಗಿಲನ್ನು ತಟ್ಟಿ ನಿಲ್ಲುತ್ತದೆ. ಆದರೆ ನಿನಗೆ ಕೇಳುವ ಮನಸ್ಸಿಲ್ಲ, ನೀನು ಕೇಳಿ ಅದನ್ನ ಆಲೋಚಿಸುವಂತಹ ಮನಸ್ಸಿಲ್ಲ. ಹೌದು, ಈ ದಿನದ ಚಿಂತನೆ ನೀವು ಚಿಂತಿಸುತ್ತಾ ಇದ್ದೀರಿ. ನನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲ ಎಂಬಂತಹ ಎಷ್ಟೋ ಪ್ರಶ್ನೆಗಳು ನಿಮ್ಮ ಮುಂದೆ ಇದೆ. ಆದರೆ ಈ ಚಿಂತನೆಯನ್ನು ಧ್ಯಾನಿಸಿದ ಬಳಿಕ ಅಥವಾ ಮತ್ತೊಂದು ಒಂದೆರಡು ಸಾರಿ ಮೂರು ಸಾರಿ ಈ ಚಿಂತನೆಯನ್ನು ನೀನು ಧ್ಯಾನಿಸಿದೆ ಆದರೆ ನೀನು ಅರ್ಥ ಮಾಡಿಕೊಳ್ಳಲಿಲ್ಲವೋ ಅಥವಾ ನಿನ್ನ ಮುಂದೆ ಇರುವವರು ನಿನ್ನನ್ನು ಅರ್ಥ ಮಾಡಿಕೊಳ್ಳಲಿಲ್ಲವೋ ಎಂಬುದು ನಿನಗೆ ಅರ್ಥವಾಗುತ್ತದೆ. ಓ ನನ್ನ ಸಹೋದರನೇ, ಸಹೋದರಿಯೇ, ದೇವರಿಗೆ ಗೊತ್ತು ನಿನ್ನ ಮನದ ಆಲೋಚನೆ, ನನ್ನ ಮನದ ಆಲೋಚನೆ. ನಾವು ಉಸಿರಿನಂತೆ ವ್ಯರ್ಥ ಎಂಬುದು ದೇವರಿಗೆ ಗೊತ್ತುಂಟು. ಆದರೆ ನನಗೆ ಗೊತ್ತಿಲ್ಲ. ಇದುವರೆಗೂ ನಾನು ದೇವರನ್ನು ಅರ್ಥ ಮಾಡಿಕೊಂಡಿಲ್ಲ, ದೇವರ ಪ್ರೀತಿಯನ್ನು ಅರ್ಥ ಮಾಡಿಕೊಂಡಿಲ್ಲ, ದೇವರ ವಾಕ್ಯವನ್ನು ಅರ್ಥ ಮಾಡಿಕೊಂಡಿಲ್ಲ.
ಕಾರಣ ಹೇಗೆ ಮಾತ್ರವಲ್ಲ, ದೇವರ ಆಜ್ಞೆಗಳನ್ನು ಅರ್ಥ ಮಾಡಿಕೊಂಡಿಲ್ಲ. ಇನ್ನೇಗೆ ನಾನು ಪರರನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಇನ್ನೇಗೆ ನಿನ್ನ ಬಾಳ ಸಂಗಾತಿಯಾದ ನಿನ್ನ ಗಂಡ ಹೆಂಡತಿಯನ್ನು ಅರ್ಥ ಮಾಡಿಕೊಳ್ಳಲು ಸಾಧ್ಯ? ಕೆಲವು ಕಡೆ ನೋಡಿ, ಹೆಂಡತಿರು ಹೇಳ್ತಾರೆ, ನನ್ನ ಗಂಡ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ನನ್ನ ಗಂಡ ನನ್ನ ಅರ್ಥ ಮಾಡ್ಕೊಳ್ಳಿಲ್ಲ, ಎಷ್ಟು ಕಷ್ಟಪಡ್ತೇನೆ, ಎಷ್ಟು ನೋಡ್ತೇನೆ, ಎಷ್ಟು ಮಾಡ್ತೇನೆ, ನನ್ನ ಅರ್ಥ ಮಾಡಲಿಲ್ಲ, ಅರ್ಥ ಮಾಡಲಿಲ್ಲ. ಇದುವೇ ಆಗಿದೆ. ಇನ್ನೊಂದು ಕಡೆ ಗಂಡ ಹೇಳ್ತಾನೆ, ಅಯ್ಯೋ ನಾನು ಇವಳಿಗಾಗಿ ಹಗಲು ರಾತ್ರಿ ದುಡಿತೇನೆ, ಇವಳು ನನ್ನ ನೋವನ್ನು ಅರ್ಥ ಮಾಡಲೇ ಇಲ್ವಲ್ಲ ಎಂಬುದಾಗಿ ಕೂಗ್ತಾನೆ. ಇನ್ನೊಂದು ಕಡೆ ಮಕ್ಕಳ ಕೂಗಾಟ, ಏನೂ ಕೊಡ್ಲಿಲ್ಲ ಅಂದ್ರೆ, ಅವರಿಗೆ ಬೇಕಾಗಿದೆ ಸಿಕ್ಲಿಲ್ಲ ಅಂದ್ರೆ, ಪಕ್ಕದ ಮನೆಯವರಿಗೆ ಸಿಕ್ಕಿ ಇವರಿಗೆ ಸಿಕ್ಲಿಲ್ಲ ಅಂದ್ರೆ ಅಲ್ಲಿಯೂ ಇದೇ ಗೋಳಾಟ, ನನ್ನ ಅರ್ಥ ಮಾಡಲಿಲ್ಲ, ಅರ್ಥ ಮಾಡಲಿಲ್ಲ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು, ಚಿಂತಿಸಿ. ನೀ ಮಾತ್ರ ಚಿಂತಿಸುವುದಲ್ಲ, ಇದನ್ನು ಪರರಿಗೆ ನೀನು ಶೇರ್ ಮಾಡು. ಪರರು ಈ ಚಿಂತನೆಯಲ್ಲಿ ಒಂದಾಗಲು ನೀನು ಪ್ರೇರಣೆಯಾಗು. ದೇವರು ನಿನ್ನನ್ನು ಆಶೀರ್ವದಿಸುವರು. ಯಾಕೆಂದರೆ ನೀನು ನಿನ್ನ ಈ ಒಂದು ಕರೆಯ ಮೂಲಕವಾಗಿ, ಮತ್ತವರಿಗೆ ಕಳಿಸುವುದರ ಮೂಲಕವಾಗಿ ಅವರು ಪರಿವರ್ತನೆ ಹೊಂದುವಾಗ ಆಶೀರ್ವಾದ ನಿನ್ನದಾಗುವುದು. ಕೀರ್ತನೆ 94ನೇ ಅಧ್ಯಾಯ 11ನೇ ವಚನ, ಮನದಾಲೋಚನೆಯ ಮನುಜರ ಆಲೋಚನೆಯನ್ನು ತಿಳಿದೇ ಇದೆ ಪ್ರಭುವಿಗೆ, ಉಸಿರಿನಷ್ಟೇ ವ್ಯರ್ಥವೆಂದು ಗೊತ್ತಿದೆ ಆತನಿಗೆ. ಪ್ರಭುವಿನ ವಾಕ್ಯ.
ಕೀರ್ತನೆ 94ನೇ ಅಧ್ಯಾಯ ವಾಕ್ಯ 11. ಮನುಜರ ಆಲೋಚನೆಗಳು ತಿಳಿದೇ ಇವೆ ಪ್ರಭುವಿಗೆ, ಉಸಿರಿನಷ್ಟೇ ವ್ಯರ್ಥವೆಂದು ಗೊತ್ತಿದೆ ಆತನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94 11ನೇ ವಾಕ್ಯ. ಮನುಷ್ಯರ ಆಲೋಚನೆಗಳು ತಿಳಿದೇ ಇವೆ ಪ್ರಭುವಿಗೆ, ಉಸಿರಿನಷ್ಟೇ ವ್ಯರ್ಥವೆಂದು ಗೊತ್ತಿದೆ ಅವನಿಗೆ, ಆತನಿಗೆ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ 94ನೇ ಅಧ್ಯಾಯ 11ನೇ ವಾಕ್ಯ. ಮನುಷ್ಯರ ಆಲೋಚನೆಗಳು ತಿಳಿದೇ ಇವೆ ಪ್ರಭುವಿಗೆ, ಉಸಿರಿನಷ್ಟೇ ವ್ಯರ್ಥವೆಂದು ಗೊತ್ತಿದೆ ಆತನಿಗೆ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ. ಅಪ್ಪ ತಂದೆಯೇ, ನಿಮಗೆ ಸ್ತೋತ್ರ, ಆರಾಧನೆ, ಮಹಿಮೆ ಸ್ವಾಮಿ. ಈ ಬೆಳಗಿನ ಸುಪ್ರಭಾತದಲ್ಲಿ ಈ ಚಿಂತನೆಯಲ್ಲಿ ನಾವು ಒಂದಾಗಲು ನೀವು ಅನುಗ್ರಹಿಸಿದ್ದೀರಿ, ಅದಕ್ಕಾಗಿ ಸ್ತೋತ್ರ. ಈ 1.5 ಗಂಟೆಗಳ ಕಾಲ ನಿಮ್ಮ ಸಾನ್ನಿಧ್ಯದಲ್ಲಿ ಕುಳಿತು ಪ್ರಾರ್ಥಿಸುವಂತೆ ಮಾಡಿದ್ದೀರಿ ರಾಜ. ಇಂದು ಪ್ರೀತಿ ಇಲ್ಲದ ಮಕ್ಕಳಿಗಾಗಿ ನಾವು ಪ್ರಾರ್ಥಿಸಿದ್ದೇವೆ ಸ್ವಾಮಿ, ಕರುಣಿಸಿರಿ ರಾಜ. ಪ್ರೀತಿ ಇಲ್ಲದ ಎಲ್ಲ ಮಕ್ಕಳ ಮೇಲೆ ಕರುಣೆ ತೋರಿ ರಾಜ. ಪ್ರೀತಿ ಇಲ್ಲದ ಎಲ್ಲ ಕುಟುಂಬಗಳ ಮೇಲೆ, ದಂಪತಿಗಳ ಮೇಲೆ, ಒಡ ಹುಟ್ಟಿದವರ ಮೇಲೆ, ಎತ್ತವರ ಮಕ್ಕಳ ಮೇಲೆ, ಬಂಧು ಮಿತ್ರರ ಮೇಲೆ ಕರುಣೆ ತೋರಿ ರಾಜ.
ಪ್ರೀತಿಗಾಗಿ ಹಾತೊರೆಯುವವರು ಒಂದೆಡೆ, ಪ್ರೀತಿಯನ್ನು ನಿರಾಕರಿಸುವವರು ಇನ್ನೊಂದೆಡೆ. ಸ್ವಾಮಿ ಕರುಣಿಸಿರಿ ರಾಜ. ಪ್ರತಿಯೊಬ್ಬರಲ್ಲಿ ಪ್ರೀತಿ ನೆಲೆಗೊಳ್ಳುವಂತೆ ಮಾಡಿರಿ ಸ್ವಾಮಿ. ನಿಮ್ಮ ಪ್ರೀತಿಯು ಪರರಲ್ಲಿ ಬಿತ್ತಲ್ಪಡುವಂತೆ ಮಾಡಿರಿ ಸ್ವಾಮಿ. ಈ ಚಿಂತನೆಯಲ್ಲಿ ಒಂದಾಗಿ ಪ್ರಾರ್ಥಿಸುತ್ತಿರುವಂತಹ ಎಲ್ಲ ಮಕ್ಕಳ ಭಾರಗಳನ್ನ, ಆಸೆಗಳನ್ನ, ನೋವುಗಳನ್ನ, ಭಾರಗಳನ್ನ, ಗಾಯಗಳನ್ನ, ಎಲ್ಲ ವಿಧವಾದ ಕೊರತೆಗಳನ್ನ ನೀವು ಅರಿತವರಾಗಿದ್ದೀರಿ ರಾಜ. ಮನುಷ್ಯರಾಗಿರುವಂತಹ ನಮ್ಮ ಆಲೋಚನೆಗಳನ್ನ ನೀವು ತಿಳಿದವರಾಗಿದ್ದೀರಿ ರಾಜ. ಕರುಣಿಸಿರಿ ರಾಜ. ಈಗೋ ಸ್ವಾಮಿ, ನಿಮ್ಮ ಮಕ್ಕಳಾಗಿರುವ ನಾನು ನಿಮ್ಮ ಮುಂದೆ ಕುಳಿತು ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ಕರುಣೆ ತೋರಿ, ದಯೆ ತೋರಿರಿ ರಾಜ. ಈ ದಿನ ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಸಫಲಗೊಳಿಸಿರಿ ರಾಜ. ಭುಜಿಸುವಂತಹ ಅನ್ನ ಪಾನಗಳು ಆಶೀರ್ವಾದ ಹೊಂದಲಿ ರಾಜ. ಇವರು ಕುಡಿಯುವ ನೀರು, ಸೇವಿಸುವ ಗಾಳಿ ಆಶೀರ್ವಾದ ಹೊಂದಲಿ ರಾಜ. ಇವರ ಅನಾರೋಗ್ಯಗಳು ಸೌಖ್ಯವಾಗಲಿ, ಇವರ ಭಾರಗಳು ಹಗುರವಾಗಲಿ, ಇವರ ಸಾಲಗಳು ನೀಗಿ ಹೋಗಲಿ, ಇವರ ಕುಟುಂಬದಲ್ಲಿ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ ಸ್ವಾಮಿ. ಇವರನ್ನು ಆಶೀರ್ವದಿಸಿರಿ, ಇವರ ಮಕ್ಕಳು ಕುಟುಂಬವನ್ನು ಆಶೀರ್ವದಿಸಿ ಪ್ರೀತಿಯು ನೆಲೆಗೊಳ್ಳುವಂತೆ ಮಾಡಿರಿ. ಇವರು ಸ್ವಾಮಿ ಪರರನ್ನು ಅರ್ಥೈಸಿಕೊಳ್ಳುವ ಶಕ್ತಿಯನ್ನು ಕೊಡಿರಿ. ಅವರು ಸರಿಯಿಲ್ಲ, ಇವರು ಸರಿಯಿಲ್ಲ ಎಂದು ಹೇಳುವುದಕ್ಕೆ ಬದಲಾಗಿ ನಾನು ಸರಿ ಇದ್ದೇನೆ ಎಂಬುದನ್ನು ಚಿಂತಿಸುವ ಜ್ಞಾನವನ್ನು ನಮಗೆ ಕೊಡಿರಿ. ಹೌದು ಸ್ವಾಮಿ, ನಿಮ್ಮ ಸಾನ್ನಿಧ್ಯದಲ್ಲಿ ಪ್ರಾರ್ಥಿಸುತ್ತಾ ಇದ್ದೇವೆ ರಾಜ. ನಮ್ಮಲ್ಲಿ ಅಂಟಿಕೊಂಡಿರುವಂತಹ ಈ ಸ್ವಭಾವಗಳನ್ನು ನಾಶ ಮಾಡಿ ನಿಮ್ಮ ಪ್ರೀತಿಯನ್ನು ನಮ್ಮಲ್ಲಿ ನೆಲೆಯೂರಿಸಿರಿ ಸ್ವಾಮಿ. ನಿಮ್ಮ ಕೃಪೆಯಿಂದ ನಮ್ಮನ್ನು ತುಂಬಿರಿ ಎಂದು ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನವುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್.